GVTVಗೆ ಸ್ವಾಗತ. ನಾನು Hosadurga Raghu.
ಮಹರ್ಷಿ ವಾಲ್ಮೀಕಿ ಅವರಿಗೆ, ರಾಜವೀರ ಮದಕರಿ
ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದಿಂದ ವಜಾಗೊಂಡಿರುವ ಮಾಜಿ ಸಚಿವ ಕೆಎನ್ ರಾಜಣ್ಣನವರ ಪರವಾಗಿ ಹೊಸದುರ್ಗ ತಾಲೂಕು ನಾಯಕ ಸಮಾಜ ಬಾಂಧವರು ಧ್ವನಿ ಎತ್ತಿದ್ದಾರೆ. ಮಾಜಿ ಸಚಿವ ಕೆಎನ್ ರಾಜಣ್ಣ ಸಹಕಾರ ಸಚಿವರಾಗಿ ಉತ್ತಮ ಕಾರ್ಯನಿರ್ವಹಿಸಿದ್ದಾರೆ. ಏಕಾಏಕಿ ಅವರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟಿರುವುದು ಇಡೀ ನಾಡಿನ ನಾಯಕ ಸಮುದಾಯಕ್ಕೆ ಮಾಡಿದ ಅವಮಾನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸಮುದಾಯ ಬಾಂಧವರು ಸಭೆ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಹೇಳಿಕೆಯನ್ನು ನೀಡಿದ್ದಾರೆ. ಈ ಕೂಡಲೇ ಕೆಎನ್ ರಾಜಣ್ಣನವರಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸಬೇಕೆಂದು ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಮುದಾಯದ ಮುಖಂಡರಾದ ಕೊಂಡಜ್ಜಿ ಮಹೇಶ್, ಕೊಂಡಜ್ಜಿ ನಾಗಣ್ಣ, ಮಳಲಿ ವಿಜಯಕುಮಾರ್, ಹೊಸದುರ್ಗದ ಕರ್ಣ ಪಾಳೆಗಾರ್, ನಾಯಕ ಸಮಾಜದ ನೂತನ ಅಧ್ಯಕ್ಷರಾದ ಗೌಡ್ರು ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ ರಂಗಾಪುರದ ಶೇಖರ್, ಮಾಜಿ ಅಧ್ಯಕ್ಷರಾದ ಹುಣಿವಿನೋಡು ತಿಪ್ಪೇಶಪ್ಪ, ಹೇರೂರು ರಂಗಪ್ಪ, ಗುತ್ತಿಕಟ್ಟೆ ಕೆಂಚಪ್ಪ, ನಾಗರಾಜ್ ಬೋಕಿಕೆರೆ, ಯುವ ಮುಖಂಡರಾದ ಅರುಣ್ ಗಂಗಾಧರ್, ಶರತ್ ದುಷ್ಯಂತ್ ಮಧುರೆ, ಬೋಕಿಕೆರೆ ಏಕಾಂತಪ್ಪ, ಕಿಟ್ಟದಹಳ್ಳಿ ಕೆಂಚಪ್ಪ, ಚಿನ್ನಕಟ್ಟೆ ವರದರಾಜ್, ರಂಗಸ್ವಾಮಿ, ಯುವರಾಜ್, ಮಂಜು, ಶಿವರುದ್ರ ಸೇರಿದಂತೆ ಹಲವು ಸಮುದಾಯದ ಬಾಂಧವರು ಭಾಗವಹಿಸಿದ್ದರು.
ಮಹರ್ಷಿ ವಾಲ್ಮೀಕಿ ಅವರಿಗೆ, ರಾಜವೀರ ಮದಕರಿ
ನನ್ನ ಹೆಸರು ಕೆಂಚಪ್ಪ ಅಂತ. ನಾವು ನಾಯಕ ಸಮಾಜದ ಮಾಜಿ ಅಧ್ಯಕ್ಷರು. ಈಗ ನಡೆದಿರ್ತಕ್ಕಂಥ ಪ್ರಮೇಯಗಳು ಏನಿದ್ದಾವೆ ನಮ್ಮ ಶ್ರೀಯುತ KN ರಾಜಣ್ಣವ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಈಗಿನ ಸರ್ಕಾರದಲ್ಲಿ ಅವರಿಗೆ ಆಗಿರ್ತಕ್ಕಂಥ ತೊಂದರೆ ನಮಗೆ ನಮ್ಮ ಸಮಾಜಕ್ಕೆಲ್ಲ ಅಸಮಾಧಾನ ತಂದಿದೆ. ಅದು ಏನು ಕಾರಣ ಅದನ್ನೆಲ್ಲ ಪರಿಶೀಲಿಸಿ ಮಾಡಿದರೆ ಚೆನ್ನಾಗಿತ್ತು. ಅದನ್ನು ಸರ್ಕಾರ ಹೇಗೆ ಪರಿಶೀಲನೆ ಮಾಡಿದೆ ಅನ್ನೋದ್ರ ಬಗ್ಗೆ ನಮಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೂ ನಮ್ಮ ಸಮಾಜಕ್ಕೆ ಇದರಿಂದ ತೊಂದರೆ ಆಗಿದೆ ಅಂತಕ್ಕಂಥದ್ದು ನಮ್ಮ ಸಮಾಜದ ಎಲ್ರಿಗೂ ಒಂದು ಅಸಮಾಧಾನ ಬಂದಿರೋದ್ರಿಂದ ನಾವು ಈ ದಿನ ಇದನ್ನು ವ್ಯಕ್ತಪಡಿಸ್ತೀವಿ.
ರಂಗಸ್ವಾಮಿ ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಮತ್ತು ತಾಲೂಕು ನಾಯಕ ಸಮಾಜದ ಸಹಕಾರ್ಯದರ್ಶಿ ಆಗಿದ್ದೀನಿ. ಈ ಒಂದು ಕರ್ನಾಟಕ ಸರ್ಕಾರದಲ್ಲಿ ನಾಯಕ ಸಮಾಜ ಈ ಒಂದು ಸರ್ಕಾರ ರಚನೆಯಾಗೋಕ್ಕೆ ಹಲವಾರು ಶಾಸಕರ ಕೊಡುಗೆ ಇದೆ. ಅದರಲ್ಲಿ ಬೇರೆ ಸಮಾಜಕ್ಕಿಂತ ನಮ್ಮ ಸಮಾಜಕ್ಕೆ ಕಡಿಮೆ ಮಿನಿಸ್ಟ್ರಿಗಿರಿಯನ್ನು ಕೊಟ್ಟು ಯಾವುದೋ ಬೇರೆ ಹಗರಣಗಳಿಂದ ಒಬ್ಬೊಬ್ಬರನ್ನೇ ಸಚಿವರನ್ನು ಹಿಂಬದಿಯಿಂದ ತಲೆದಂಡ ಮಾಡ್ಕೊಂಬಂದು ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತಿದೆ. ಈ ಒಂದು ಸರ್ಕಾರ ರಚನೆ ಆಗೋಕ್ಕೋಸ್ಕರ ಈ ನಾಯಕ ಸಮಾಜ ಎಷ್ಟು ಬೆವರನ್ನು ಹರಿಸಿ ಸಿದ್ದರಾಮಯ್ಯರನ್ನು ಕುರ್ಚಿ ಮೇಲೆ ಕುಣಿಸ್ಬೇಕು ಅಂತೇಳಿ ನಮ್ಮ ಹೋರಾಟ ನಮ್ಮ ಸಮಾಜದ್ದು ಭಾಳ ಇದೆ. ಆದ್ದರಿಂದ ಈ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಮಧುಗಿರಿ ಕ್ಷೇತ್ರದಲ್ಲಿ ಜನರಲ್ ಕ್ಷೇತ್ರದಲ್ಲಿ 4 ಬಾರಿ ಶಾಸಕನಾಗಿ ತನ್ನದೇ ಆದ ಗಡಸನ್ನು ಹೊಂದಿರತಕ್ಕಂಥ ನಮ್ಮ ಸಮಾಜದ ಕೆಚ್ಚದೆಯ ಸಿಂಹ ಅಂತಲೇ ಹೇಳ್ಬೇಕು ಈ ನಮ್ಮ KN ರಾಜಣ್ಣನವ್ರನ್ನ. ಅವರು ಸಮಾಜದ ಪ್ರತಿಯೊಂದು ಮುಖ್ಯ ವಾಹಿನಿಯಲ್ಲಿ ನಮ್ಮ SC ST ಸಮಾಜಕ್ಕೆ ಏನಾರ ಒಂದು ತೊಂದರೆ ಆದರೂ ಬೆಂಗಳೂರಿಂದ ಮಠದ ತನಕ ಬಂದು ನಮ್ಮ ಸಮಾಜವನ್ನು ಎಚ್ಚೆತ್ಕೊಂಡು ಎಲ್ಲ ಶಾಸಕರನ್ನ ಒಟ್ಟುಗೂಡಿಸ್ಕೊಂಡು ನಮ್ಮ ಸಮಾಜದವನ್ನು ಒಗ್ಗೂಡಿಸ್ಕೊಂಡು ಕೆಲಸ ಕಾರ್ಯ ಮಾಡ್ತಾರೆ. ನಮ್ಮ ಸಮಾಜದ ಬಗ್ಗೆ ಧ್ವನಿ ಎತ್ತಿ ಮಾತಾಡುವಂಥ ಒಬ್ಬ ಧೀಮಂತ ವ್ಯಕ್ತಿಯವರು. ಇವತ್ತು ಅವರಿಗೆ ಭಾಳ ಅನ್ಯಾಯ ಆಗಿದೆ. ಆದ್ದರಿಂದ ನಾವು ತಾಲೂಕು ಲೆವೆಲ್ನಲ್ಲಿ ನಮ್ಮ ಸಮಾಜ ಎಲ್ಲರಿಗೂ ಅವ್ರಿಗೂ ಬೆಂಬಲ ಘೋಷಿಸಿ ಮುಂದೆ ಜಿಲ್ಲಾವಾರು ಮತ್ತು ರಾಜ್ಯವಾರು ಎಲ್ಲರೂ ಸೇರಿ ಉಗ್ರವಾದ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸಿ ಆ ಒಂದು MLAಯನ್ನು ಮತ್ತೆ ಅವರು ಈ ಸಂಪುಟದಲ್ಲಿ ಉನ್ನತ ದರ್ಜೆಯ ಸಚಿವ ಸಂಪುಟವನ್ನು ಅವರಿಗೆ ಕೊಡೋ ತನಕ ನಾವು ಉಗ್ರ ಹೋರಾಟ ಮಾಡಿ ನಮ್ಮ ಸಮಾಜಕ್ಕೆ ತುಂಬವಾದ ಒಂದು ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಗೌಡ ತಿಪ್ಪೇಸ್ವಾಮಿ ಅಂತ ನಾಯಕ ಸಮಾಜದ ಅಧ್ಯಕ್ಷರು. ನಮ್ಮ ಸಮಾಜಕ್ಕೆ ರಾಜಣ್ಣ ಒಂಥರ ಬಲಗೈ ಇದ್ದಂಗಿದ್ರು. ಅವ್ರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿದ್ದಾರೆ. ಈಗ ನಮ್ಮ ಮುಖ್ಯಮಂತ್ರಿಯವರು ಇದಕ್ಕೆ ಬಾಗಿ ಅವ್ರಿಗೆ ಮತ್ತೆ ಸೇರ್ಪಡೆ ಮಾಡಬೇಕೆಂದು ಸಮಾಜದಿಂದ ನಾನು ಒತ್ತಾಯ ಮಾಡುತ್ತೇನೆ.
ತಾಲೂಕ್ ನಾಯಕ ಸಮಾಜದ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಒಂದು ಸಭೆ ಕರೆಯಲಾಗಿದೆ. ಆ ಸಭೆಯ ಉದ್ದೇಶ ಏನಂತಂದರೆ, ಸಮಾಜದಲ್ಲಿ ಉನ್ನತ ಒಂದು ಪದವಿಗೆ ಏರ್ಲಿಕ್ಕೆ ಏನು ಸಹಕಾರ ಮಾಡಿದೆಯೋ ನಮ್ಮ ಸಮಾಜ, ಅಂಥ ಸಮಾಜಕ್ಕೆ ಅತಿ ದೊಡ್ಡದಾಗಿ ಅನ್ಯಾಯ ಆಗ್ತಿರೋದು ಇಡೀ ರಾಜ್ಯಕ್ಕೆ ಕಾಣುವಂಥ ದೃಶ್ಯಾವಳಿ. ಏನಪ್ಪ ಅಂತಂದರೆ, ಸಮಾಜದಲ್ಲಿ ಅತಿ ಹೆಚ್ಚಿನದಾಗಿ ಅಹಿಂದ ಅಹಿಂದ ಅಂತೇಳಿ ಹೇಳ್ಕೊಂಡು ಇವತ್ತು ಅಹಿಂದ ವರ್ಗವನ್ನು ತುಳಿಯುವಂಥ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಅಂತ ನಾವು ಈಗ ಮಾಡ್ತಿರೋಂಥ ನಡವಳಿಕೆ ನೋಡಿದರೆ ನಾವು ಅದನ್ನು ಗಮನಿಸ್ಬೇಕಾಗತ್ತೆ. ಆದ್ದರಿಂದ ಹೊಸದುರ್ಗ ತಾಲೂಕು ನಾಯಕ ಸಮಾಜದ ವತಿಯಿಂದ ಹೇಳ್ಬೇಕು ಅಂತಂದರೆ, ಇವತ್ತು ಡಿ ಚಂದ್ರಣ್ಣವರು ಒಂದು ನಾಯಕ ಸಮಾಜದಲ್ಲಿ ಹುಟ್ಟಿದಂಥ ವ್ಯಕ್ತಿಯನ್ನ ಅನಾವಶ್ಯಕವಾಗಿ ಅಧಿಕಾರದಿಂದ ಕಿತ್ತಾಕಂತ ಕೆಲಸವನ್ನ ಸರ್ಕಾರ ಮಾಡ್ತು. ಅದೇ ರೀತಿ ತಾವು ಮಾಡಿದಂಥ ಹೊಣೆಯನ್ನ, ಸರ್ಕಾರ ಮಾಡಿದಂಥ ಹೊಣೆಯನ್ನ ಇದೇ ವಾಲ್ಮೀಕಿ ಸಮಾಜದ ನಾಗೇಂದ್ರ ಅವ್ರನ್ನ ಅಮಾನತ್ ಮಾಡೋಂಥ ಕೆಲಸವನ್ನ ಮಾಡ್ತು, ಶಿಕ್ಷೆಗೆ ಒಳಪಡಿಸೋಂಥ ಕೆಲಸ ಮಾಡ್ತು. ಅದೇ ರೀತಿ ದೀನ ದಯಾನಂದ ಅವ್ರನ್ನ IPS IAS ಅಧಿಕಾರಿ, ನಮ್ಮವ್ರನ್ನ ಒಬ್ಬರನ್ನ ವಾಲ್ಮೀಕಿ ಸಮಾಜದ ಅಧಿಕಾರಿಯನ್ನ ಅನಾವಶ್ಯಕವಾಗಿ IPL ಅಮಲು ಮಾಡ್ಬೋದಾಯ್ತು, ಕರೆಸಿ ಅವರಿಗೆ ಸನ್ಮಾನ ಇರ್ಬೋದು, ಉದ್ಘಾಟನೆ ಅವರಿಗೆ ಅದ್ದೂರಿ ಸ್ವಾಗತ ಇರ್ಬೋದು ಮಾಡ್ಬೋದಾಯ್ತು. ಅವರ ಸರ್ಕಾರದ ಹೊಣೆಯನ್ನ ಅಮಾಯಕ ಸಮಾಜದ ಒಬ್ಬ IAS ಅಧಿಕಾರಿ ಮೇಲೆ ಅನಾವಶ್ಯಕವಾಗಿ ಅವ್ರನ್ನ ಬಲಿ ಕೊಡುವಂಥ ಕೆಲಸವನ್ನ ಸರ್ಕಾರ ಮಾಡ್ತು. ಅದೇ ರೀತಿ ಸಮಾಜ ಎಲ್ಲದನ್ನು ಒಟ್ಟುಗೂಡಿಸ್ಕೊಂಡು ಸಮಾಜವನ್ನ ಹಿರಿಯರ ಒಂದು ಸಚಿವರಾಗಿ, ಹಿರಿಯ ಬಾರಿ ಹಲವಾರು ಬಾರಿ ಶಾಸಕರಾಗಿ ಇವತ್ತು ಈ ಉನ್ನತ ಮಟ್ಟಕ್ಕೆ ಸಮಾಜವನ್ನು ಸಂಘಟನಾತ್ಮಕವಾಗಿ ಕಟ್ಕೊಂಡು ಹೋರಾಟ ಮಾಡಿ ಈ ಸರ್ಕಾರ ರಚನೆ ಆಗಲಿಕ್ಕೆ ಹೋರಾಟ ಮಾಡಿದಂಥ ಏಕೈಕ ವ್ಯಕ್ತಿ ನಮ್ಮ ರಾಜಣ್ಣರು. ಅಂತ ಒಂದು ವ್ಯಕ್ತಿನ ಇವತ್ತು ಬಲಿಪೋಷ ಮಾಡಿದ್ದೀರಾ ಅಂತಂದ್ರೆ ಅದು ಸಾಮಾನ್ಯ ಅಲ್ಲ ಸ್ವಾಮಿ. ಇವತ್ತು ಸರ್ಕಾರಕ್ಕೆ ನಾವೊಂದು ಎಚ್ಚರವನ್ನ ನಾವು ತರಲಿಕ್ಕೆ ಇಷ್ಟಪಡ್ತೀವಿ. ನೀವು ಏನಾದರೂ ಇನ್ ಮುಂದೆ ಗಮನಕ್ಕೆ ತಗೊಂಡು ನಮ್ಮ ಸಚಿವರನ್ನ ಆಡಳಿತಕ್ಕೆ ಮತ್ತೆ ನೀವು ಅಧಿಕಾರವನ್ನ ಮುಂದುವರಿಸದೇ ಇದ್ರೆ ಇವತ್ತು ಉಗ್ರವಾದ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡುವಂತ ಸಂದರ್ಭ ಈಗಾಗಲೇ ಸ್ಟಾರ್ಟ್ ಆಗ್ತಿದೆ. ಆದ್ರೆ ಒಂದೇ ಒಂದು ಉದಾಹರಣೆ ಯಾಕಪ್ಪ ಸುಮ್ಕಿದ್ದಾರೆ ಅಂತಂದ್ರೆ, ರಾಜ್ಯದ ನಮ್ಮ ಗುರುಗಳು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ನಿಮ್ಮ ಬಗ್ಗೆ ವಿರೋಧ ಮಾಡಬಾರ್ದು, ಅವರು ನಾವು ಕೇಳ್ತೀವಿ, ನಾವು ಕೇಳಿ ನಿಮಗೆ ಕರೆ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ನೀವು ಮುಂದುವರಿಬೇಡ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರ ಕರೆಯನ್ನ ನಾವು ಈಗಲೂ ಕೂಡ ಅವ್ರ ಕರೆಗೋಸ್ಕರ ನಾವು ಕಾಯ್ತಾ ಇದೀವಿ. ಅವರ ನೀವು ಇಂಥ ಅನ್ಯಾಯವನ್ನ ಹಿಂದುಳಿದ ವರ್ಗದ, ಅದ್ರಾಗೂ ನಿಮಗೆ ಬಹು ಮುಖ್ಯವಾಗಿ ನಿಮಗೆ ಈ ಸರ್ಕಾರ ರಚನೆ ಆಗ್ಲಿಕ್ಕೆ ಬಹುಸಂಖ್ಯಾತರಾಗಿ ಓಟ್ ಹಾಕಿರೋ ಸಮಾಜ ಯಾವ್ದಾದ್ರು ಇದ್ರೆ ಹೆಮ್ಮೆಯಿಂದ ಹೇಳ್ಕೊಂತೀವಿ ಸ್ವಾಮಿ, ಅದು ನಾಯಕ ಸಮಾಜ. ನಾಯಕ ಸಮಾಜ. ಇವತ್ತು ನಾಯಕ ಸಮಾಜ ಯಾರನ್ನಾದ್ರೂ ನಂಬಿದ್ರೆ ಇವತ್ತು ಅವ್ರಿಗೆ ಬೆನ್ನು ಕೊಡೋಂಥ ಸಮಾಜ ವಿನ, ಶಿರವ ಹೋದ್ರೂ ಕೂಡ ಅವ್ರಿಗೆ ಸಹಕರಿಸೋಂಥ ಸಮಾಜವೇ ವಿನ ಅಥವಾ ಯಾರನ್ನು ಕೂಡ ಹಿಂಗಲೆ ಅಂತ ಸಮಾಜ ಅಲ್ಲ. ಹಾಗಾಗಿ ದಯಮಾಡಿ ಗಣನಿತ ಮುಖ್ಯಮಂತ್ರಿಗಳು ಇದು ಗಣನಿತ ಆಗಬೇಕು. ರಾಜ್ಯ ಸರ್ಕಾರ ಇದಕ್ಕೆ ಬದ್ಧವಾದ ಹೊಣೆಯಾಗುತ್ತೆ. ಈ ಸಮಾಜಕ್ಕೆ ಏನಾದರೂ ಅನ್ಯಾಯ ಆದ್ರೆ ರಾಜ್ಯಾದ್ಯಂತ ಹೋರಾಟ ಸ್ಟಾರ್ಟ್ ಆಗುತ್ತೆ ಅನ್ನೋ ಮಾತನ್ನ ಸಮಾಜದ ಪರವಾಗಿ, ಈ ತಾಲೂಕಿನ ವೈಯಕ್ತಿಕವಾಗಿ ಸಮಾಜದ ಪರವಾಗಿ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀವಿ.
ಜೆ ತಿಪ್ಪೇಸ್ವಾಮಿ ಅಂತ, ನಾವು ತಾಲೂಕು ನಾಯಕ ಸಂಘ ಅಧ್ಯಕ್ಷರು, USN bank ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆರಾಧನಾ ಕಮಿಟಿ ಮೆಂಬರು ಮತ್ತು ಇಡೀ ಸಮಾಜದ ಏಳಿಗೆ ರಾತ್ರಿ ಹಗಲು ದುಡಿಯತಕ್ಕಂಥ ಮನುಷ್ಯ ತಿಪ್ಪೇಸ್ವಾಮಿ ಅಂತ. ಆದರೆ ನಮ್ಮ ರಾಜಣ್ಣವರು ಇವತ್ತು ಇಡೀ ರಾಜ್ಯಕ್ಕೆ ಒಂದೊಂದು ಅವ್ರ ಮಖ ನೋಡ್ಕೊಂಡು ಇಡೀ ಹಳ್ಳಿ ಹಳ್ಳಿಗಳಿಗೂ 80% 90% ತನಕ ಓಟ್ ಹಾಕಿರೋ ಜನ ನಾವು ನಾಯಕರು. ಯಾವತ್ತು ಇಂದಿರಾ ಗಾಂಧಿ ಅವತ್ತು ಪ್ರಧಾನಮಂತ್ರಿ ಆದಾಗಲಿಂದ ನಾಯಕರು ಯಾವತ್ತೂ ಕಾಂಗ್ರೆಸ್ನ ಬಿಟ್ಟಿಲ್ಲ, ಯಾವುದೇ ಪಕ್ಷಕ್ಕೂ ನಾವು ಬೇರೆ ಪಕ್ಷಕ್ಕೆ ಹೋಗಿಲ್ಲ. 10-20% ಹೋಗಿರ್ತಾರೆ. ಆದರೆ ಆ ರಾಜಣ್ಣಂತರನ್ನ ಈ ಬಲಪುಷಿ ಮಾಡಬಾರ್ದಾಯ್ತು. ಇವು ಇದ್ದು ಆಗಿರೋ ಹೋಗಿರೋಂಥ ನಮ್ಮ ಪಕ್ಷದಲ್ಲಿದ್ದಂಥ ಮಾತನ್ನು ಹೇಳಿದ್ದಾರೆ, ಅದನ್ನು ಒಂದು ಕಿವಿ ಕೊಟ್ಟು ಈ ಕಡೆ ಕಿವಿ ಬಿಡ್ಬೋದಾಯ್ತು. ಇವತ್ತೇನಾಯ್ತಪ್ಪ ಅಂದ್ರೆ ಎಲ್ಲ ಸಮಾಜ ಆಗಿರಲಿ, ನಾಯಕ ಸಮಾಜ ಭಾಳ ಚೆನ್ನಾಗಿ ಪಕ್ಷಕ್ಕೆ ಹೊಂದ್ಕೊಂಡು ದುಡಿಮೆ ಮಾಡ್ತಿದ್ದಾರೆ. ಹೋದನೇ ಬಾರಿ BJP ಸರ್ಕಾರ ಅವ್ರ ಮುಖ್ಯ ಇದು ಸಚಿವ ಸ್ಥಾನ ಸಂಪುಟದಲ್ಲಿ ಕಿತ್ತಾಕ್ತು. ಎಲ್ಲ ಪಕ್ಷಗಳಿಗೆ ನಮ್ಮ ಸಮಾಜನ ತುಳಿತಾ ಬಂದರೆ ನಾವು ಹೆಂಗಿರಬೇಕು, ನಾವು ಎಲ್ಲಿ ಹೋಗ್ಬೇಕು, ಏನು ಅನ್ನೋದು ಗೊತ್ತಾಗ್ತಿಲ್ಲ. ನಾವು ಕಾಟ ತೊಟ್ಟರೆ ಬಿಡೋದಿಲ್ಲ. ನಾವು ರಾಜನಹಳ್ಳಿ ಸ್ವಾಮಿಗಳು ಒಂದೇ ಒಂದು ಹೇಳಿಕೆ ಕೊಟ್ಟರೆ ರಾಜನಹಳ್ಳಿಯಿಂದ ರಾಜಧಾನಿ ಪಾದಯಾತ್ರೆ ಮಾಡಿದ್ರಲ್ಲ ಆ ಟೈಪು ರಾತ್ರಿ ಹಗಲು ನಾವು ದುಡಿದು ವಿಧಾನಸೌಧ ಮುತ್ತಿಗೆ ಹಾಕೋಕ್ಕೂ ನಾವು ಸಿದ್ಧ ಇದ್ದೀವಿ. ನಮ್ಮ ಗುರು ಒಂದೇ ಒಂದು ಹೇಳಿಕೆ ಕೊಡಬೇಕು, ನಾವು ರೆಡಿ ಇದ್ದೀವಿ, ಮೂಲೆ ಮೂಲೆಯಿಂದಲೂ ಬರ್ತೀವಿ.
ನನ್ನ ಹೆಸರು ಅರುಣ್ ಗಂಗಾಧರಪ್ಪ ಅಂತ. ಇಲ್ಲೇ ನಾವು ಹೊಸದುರ್ಗ ತಾಲೂಕು ನಾಯಕ ಸಮಾಜದ ಮುಖಂಡರು. ಇವತ್ತೇನು ಪ್ರಸ್ತುತ ನಿರಂತರವಾಗಿ ನಮ್ಮ ಪರಿಶಿಷ್ಟ ಪಂಗಡದ ಎಲ್ಲ ಸಮುದಾಯಗಳನ್ನ ರಾಜಕೀಯವಾಗಿ ಷಡ್ಯಂತ್ರದ ಮೂಲಕ ಹಿಂದಿನ BJP ಸರ್ಕಾರ ಇರ್ಬೋದು, ಈಗಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಿರಂತರವಾಗಿ ನಮ್ಮ ಶಾಸಕರನ್ನ, ನಮ್ಮ ಸಚಿವರನ್ನ ಹೊಣೆ ಹೊರಿಸಿ ತಲೆದಂಡ ಮಾಡ್ತಾನೆ ಬಂದಿದ್ದಾರೆ. ಹಿಂದೆ ರಮೇಶ್ ಜಾರಕಿಹೊಳಿ ಆದರು, ಶ್ರೀರಾಮುಲು ಖಾತೆ ಚೇಂಜ್ ಮಾಡಿದರು. ಹಿಂಗೆ ನಮ್ಮ ಅಗಣಿತ ಮಹಾನ್ ನಾಯಕರು ಅಂತ ನಾವೇನು ಸಮಾಜದಲ್ಲಿ ಪರಿಗಣಿಸಿ ಇಟ್ಟಿದೆ ಅಂತಂತ ಮಹಾನ್ ನಾಯಕರುಗಳನ್ನೇ ತಲೆದಂಡ ಆಗ್ತಿದೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರವ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ನಮ್ಮ ಮೊದಲನೇ ಕರ್ನಾಟಕದ ಸಿಂಗಮ್ ಅಂತ ಕರಿತಿದ್ರು ರವಿ ಡಿ ಚನ್ನಣ್ಣವರಾಗಿರ್ಬೋದು, ಅನಂತರ ನಮ್ಮ ದಯಾನಿಧಿ ಸರ್ ಆಗಿರ್ಬೋದು, ಅನಂತರ ನಮ್ಮ ನಾಗೇಂದ್ರ ಸರ್ ಆಗಿರ್ಬೋದು, ಈಗ ಕೊನೆಗೆ ಬಂದು ನಿಂತಿರ್ತಾರೆ ಪಕ್ಷದ ಹಿರಿಯ ವರ್ಚಸ್ಸಿರ್ತಕ್ಕಂಥ ಮುಖಂಡ ನಮ್ಮ ವಾಲ್ಮೀಕಿ ಸಿಂಹ ಅಂತಾನೆ ಈಗ ಹೆಸರಾಗಿದ್ರು KN Rajanna ಅವ್ರನ್ನ ತಲೆದಂಡ ಮಾಡಿರ್ತಕ್ಕಂಥದ್ದು ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಯಾಕೆ ಪರಿಶಿಷ್ಟ ಪಂಗಡಗಳ ಮೇಲೆ ನಿಮ್ಮ ಬ್ರಹ್ಮಾಸ್ತ್ರಗಳು, ಯಾಕೆ ನಾಯಕರ ಮೇಲೆ ನಿಮ್ಮ ಅಟ್ಟಹಾಸಗಳು, ಯಾಕೆ ನಮ್ಮ ಸಮಾಜದಲ್ಲಿ ಯಾವ ನಾಯಕರುಗಳು ಸಹ ಯಾರಿಗೂ ಮಾತಾಡಬಾರ್ದ? ಮಾತಾಡ್ತಕ್ಕಂಥ ವಾಕ್ಸ್ವಾತಂತ್ರ್ಯನೇ ನಮ್ಮ ಸಂವಿಧಾನದಲ್ಲಿ ಇಲ್ವಾ? ಇದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಗುರುಗಳನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ, ಅಥವಾ ನಮ್ಮ ಗುರುಗಳಿಗೆ ನಾನು ಪಾದಾರಂದಗಳಿಗೆ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಅನ್ಯಾಯನ ನಮ್ಮ ಸಮಾಜ ಯಾವತ್ತೂ ಸಹಿಸಲ್ಲ. ಇದರ ಬಗ್ಗೆ ತಾವು ದನಿ ಎತ್ತಬೇಕು. ಈ ಸರ್ಕಾರದ ಈ ನಡೆಯನ್ನ ಖಂಡಿಸಿ ನಮ್ಮ KN Rajanna ಅವರಿಗೆ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಿ ಅವ್ರನ್ನ ಮತ್ತೆ ಮಂತ್ರಿಮಂಡಲ ಸ್ಥಾನದೊಳಗೆ, ಸಚಿವ ಸಂಪುಟದೊಳಗೆ ಅವರಿಗೆ ಅವಕಾಶ ಮಾಡಿ ನಮ್ಮ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಿಕೊಡ್ಬೇಕಾಗಿ ನಮ್ಮ ಹೊಸದುರ್ಗ ತಾಲೂಕು ನಾಯಕ ಸಮಾಜ ವತಿಯಿಂದ ವಿನಮ್ರವಾಗಿ ಬೇಡ್ಕೊಳ್ತಾ ಇದ್ದೇವೆ.
GVTV, ಇದು ನಿಮ್ಮ ಧ್ವನಿ.